ನಾನು ಬಸವಣ್ಣನವರ ಸಂದೇಶಗಳಲ್ಲಿ ಅಪಾರ ನಂಬಿಕೆ ಇಟ್ಟುಕೊಂಡವನು. ಪಟ್ಟಣದಲ್ಲಿ ಅವರ ಪುತ್ಥಳಿ ನಿರ್ಮಿಸಲು ಸಮಾನ ಮನಸ್ಕರ ಸಭೆ ಕರೆದು ತೀರ್ಮಾನಿಸಿ ಅದಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತೇನೆ ಎಂದು ಶಾಸಕ ಯಾಸೀರ್ ಅಹ್ಮದ್ ಖಾನ್ ಪಠಾಣ್ ಭರವಸೆ ನೀಡಿದರು.
ನೀವು ಇಂಥ ಜಾಗವನ್ನು ಐಡೆಂಟಿಫೈ ಮಾಡಬೇಕು, ಈ ಜಾಗ ಬೇಕು ಅಂತ ಹೇಳಿ ಪುರಸಭೆಯಿಂದ ಠರಾವ್ ಮಾಡಿ ಆ ಜಾಗ ಕೊಡಿಸ್ರಿ. ಅದಕ್ಕೆ ಅನುದಾನ ಈಗ ಅನುದಾನ ಕೊಡಕ್ಕಾಗ್ತೈತಿ ಇಲ್ಲ, ಇಲ್ಲಾಂದ್ರೆ ವೈಯಕ್ತಿಕ ದೇಣಿಗೆ ಮುಖಾಂತರ ಮಾಡಬೇಕು, ಇಲ್ಲ ಕಂಚಿಂದ ಮಾಡಬೇಕು, ಏನು ಮತ್ತೊಂದು ರೀತಿ ಮಾಡಬೇಕು. ಇದೆಲ್ಲ ನೀವು ಒಗ್ಗಟ್ಟಾಗಿ ಸಮಾಜ ಬಾಂಧವರು ಕುತ್ಕೊಂಡು ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಬೀಯಿಂಗ್ ಎಮ್ ಎಲ್ ಎ ನನಗೆ ಎಲ್ಲ ಸಮಾಜದವ್ರು ಹೊಟ್ಟಾಕ್ತಾರೆ. ನಾನು ನಾನು ಪಕ್ಕಾ ಬಸವಣ್ಣನ ಅಭಿಮಾನಿ. ನಾನು ಬಸವಣ್ಣನವರ ಬಗ್ಗೆ ನಾನು ಅಪಾರವಾದ ನನ್ನ ಗೌರವ ಐತಿ. ನಾನು ಅವರ ಇತಿಹಾಸವನ್ನು ಓದಿ, ನೀವು ಬೇಕಾದ್ರೆ ಯಾವತ್ತು ಕಾರ್ಯಕ್ರಮ ಇರ್ತಿಲ್ಲ ಅವತ್ತು ನಾ ಪ್ರವಚನ ಕೊಡ್ತೇನೆ.
ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ತಾಲೂಕಾಡಳಿತದ ವತಿಯಿಂದ ಹಮ್ಮಿಕೊಂಡ ಬಸವಣ್ಣನವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪುತ್ಥಳಿ ನಿರ್ಮಾಣಕ್ಕೆ ಸ್ಥಳದ ತೀರ್ಮಾನವನ್ನ ಎಲ್ಲರೂ ಸಭೆ ಸೇರಿ ನಿರ್ಣಯಿಸಿ ಅಂತಿಮಗೊಳಿಸುವ ಜವಾಬ್ದಾರಿ ನನಗೂ ಇದೆ. ಬಸವಣ್ಣನವರ ವಚನಗಳು ಪ್ರಸ್ತುತವಾಗಿವೆ. ಸರ್ವರಿಗೂ ಸಮಾನತೆಗಾಗಿ ಈ ಮಹನೀಯರು ಹೋರಾಡಿದ್ದಾರೆ. ಬಸವಣ್ಣ ಇನ್ನೂ ಹತ್ತು ವರ್ಷ ಹೆಚ್ಚಿಗೆ ಬದುಕಿದ್ದರೆ ಸಂಪೂರ್ಣ ದಕ್ಷಿಣ ಭಾರತ ಸಮಾನತೆ ಸಂದೇಶದಿಂದ ಕೂಡಿರುತ್ತಿತ್ತು ಎಂದರು.
ನಾವು ಅದನ್ನ ಮಾಡೇ ಮಾಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಸವಣ್ಣನವರ ಪುತ್ಥಳಿ ನೀವು ಯಾವ ಜಾಗ ಐಡೆಂಟಿಫೈ ಮಾಡ್ತೀರಿ ಮಾಡ್ರಿ. ಅದಕ್ಕೆ ನಾವು ಪುರಸಭೆಯಿಂದ ಚೀಫ್ ಆಫೀಸರ್ ಬಂದಾರ, ಅಧ್ಯಕ್ಷರು ಬಂದಿಲ್ಲೇನ್ರಿ? ಕರ್ದಿದ್ರೆ ಕರ್ದಾರ ಇಲ್ಲ ಅವ್ರು. ಅವ್ರೇನೈತಿ, ಇನ್ನೊಂದು ಚೂರು ಬಗ್ಗೆ ಸಭೆ ಮಾಡೋಣ. ಈ ಬಸವೇಶ್ವರ ಮೂರ್ತಿ ಬಗ್ಗೆ ಒಂದು ಸಂಬಂಧಪಟ್ಟಂತ ಸಮಾನ ಮನಸ್ಕರು, ಸಮಾನ ಮನಸ್ಕರು ಇರ್ಬೇಕು ಅದ್ರಾಗ. ಮತ್ತೆ ಅದ್ರಾಗ ಬಂದ ಕೆಲಸ ಅಂತ ಇರಬಾರ್ದು. ಮತ್ತೆ ಸಮಾನ ಮನಸ್ಕರು ಭಾಳ ಇಂಪಾರ್ಟೆಂಟ್ ಐತಿ. ಈಗೇನೈತಿ, ಕರೆಕ್ಟ್ ಹಾಲು ಸಿಗ್ತೈತಿ, ಬಂದು ಉಪ್ಪು ಹಾಕೋರು ಅದಾರ. ಉಪ್ಪು ಹಾಕೋದು ಸೈಡ್ ಇಡ್ರಿ, ಎಲ್ಲಾ ಸಮಾಜದಾಗ ಅದಾರ. ಸೈಡ್ ಇಟ್ಟು ಕರೆಕ್ಟ್ ಆಗಿ ಹಾಲನ್ನು ಹಾಲಾಗಿರುವಂತ ಜನರಿಗೆ ನೀವು ಹಾಲಿನಂತ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಇದನ್ನೆಲ್ಲ ಮಾಡಬೇಕು.
ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಮಾತನಾಡಿ, ಎಲ್ಲರೂ ಸಮಾನರು ಎಂಬ ಉದ್ದೇಶದ ಕಾಯಕವನ್ನ ಬಸವಣ್ಣನವರ ಅಂದಿನ ಕಾಲದಲ್ಲಿ ತಿಳಿಸಿ ಇಂದು ಕಾಯಕ ನಂಬಿ ಬದುಕುವ ಕಲೆಯನ್ನ ಹೇಳಿಕೊಟ್ಟರು ಎಂದರು. ಲಿಂಗಾಯತ ವೀರಶೈವ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ಬಸವರಾಜ ರಾಗಿ ಮಾತನಾಡಿ, ಪಟ್ಟಣದ ಯಾವುದಾದರೂ ಒಂದು ಮುಖ್ಯ ಸ್ಥಳದಲ್ಲಿ ಬಸವಣ್ಣನವರ ಪುತ್ಥಳಿ ಅನಾವರಣ ಮಾಡುವಂತೆ ಶಾಸಕರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ ರವಿ ಕೊರವರ, ಉಪ ತಹಶೀಲ್ದಾರ್ ಎಂಎಸ್ ಗಾಮನಗಟ್ಟಿ, ಮುಖಂಡರಾದ ಶಿವಾನಂದ ಬಾಗೂರ, ವೀರೇಶ ಆಚೂರ, ಫಕೀರಜ್ಜ ಕುಂದೂರ, ಕರಿಯಪ್ಪ ಕಟ್ಟಿಮನಿ, ಲಲಿತಾ ಹಿರೇಮಠ, ಪ್ರತಿಭಾ ಗಾಂಜಿ, ಮಾಲತೇಶ ಯಲಿಗಾರ, ಪುರಸಭೆ ಮುಖ್ಯಾಧಿಕಾರಿ Mallesh H, C D P O Ganesha Ninganagoudra, C S Patil, Annappa Lamani, Ashoka Kabanur, Iranna Samagonda ಸೇರಿದಂತೆ ಅನೇಕ ಮುಖಂಡರು ಇದ್ದರು. Suresha Yaligara, nine live news, Shiggavi.